ಇವತ್ತಿನ ವೀಡಿಯೋಲ್ಲಿ ನಾವು ವೀಕೆಂಡ್ ಅಲ್ಲ, ವೀಕ್ ಡೇ ರೈಡ್ ಹೋಗ್ತಾಯಿದ್ದೀರಿ. ಯಾರು? ಓಹೋ, ತಿಲಕು 2 ಮಿನಿಟ್ಸ್. ಅದೇ ತಿಲಕು ಬಂದ್ಬಿಟ್ಟಿದ್ದಾರೆ, ತಿಲಕು ಮತ್ತು ಅವ್ರ ಕಸಿನು. ಬನ್ನಿ ಬೇಗ ಕೋಲ್ಡ್ ಸ್ಟಾರ್ಟ್ ಮಾಡಿ, ನಾನು ಬೂಟ್ಸ್ ಎಲ್ಲ ಹಾಕೊಬೇಕಾಯ್ತು. ತಿಲಕ್ಕಿನ್ನ ಲೇಟ್ ಆಗುತ್ತೆ ಅಂತ ಅಂದಿದ್ದ. ಸೊ ಬನ್ನಿ, ಬಂದೆ. ಹೆವಿ ಟ್ರಾಫಿಕ್ ಇದೆ ಇವತ್ತು. ನಾನು ವೀಕ್ ಡೇ ಅಲ್ವಾ, ಜಾಸ್ತಿ ಏನು ಇರಲ್ಲ ಅಂತ ಅಂದ್ಕೊಂಡಿದ್ದೆ. ಓಕೆ, ಆರಾಧ್ಯ ಗ್ರ್ಯಾಂಡ್ ಇಲ್ಲೇ ಬಂತು. ಹೋಟ್ಲವ್ರು ಅನ್ಕೊತಾ ಇರ್ತಾರೆ, ಈ ನನ್ನ ಮಕ್ಕಳೇನು ಇವತ್ತು ಸಂಡೇ ಅನ್ಕೊಂಬಂದ್ಬಿಟ್ಟಿದ್ದಾರ ಅಂತ. ಸೊ ಬನ್ನಿ, ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇನ್ನು ಡೈರೆಕ್ಟಾಗಿ ಬಿಡೋದೇನೆ. ತಿಂದಿದ್ದೆಲ್ಲ ಆಯಿತು. ನಾನು ತೊಗೊಂಡಿದ್ದು ದೋಸೆ ಅದೇನೋ ನೆಲ್ಲೂರು ಖಾರಮ್ಮೋ ಏನೋ ಅಂದಿದ್ರು. ನಾನು ಖಾರವಾಗಿ ಸರಿಯಾಗಿರುತ್ತೇನೋ ಅಂತಂದರೆ ಒಳ್ಳೆ ಫ್ರೂಟ್ ಸಲಾಡ್ ಥರ ಆ್ಯಪಲ್ಲು, ಚೆರ್ರಿಗಳು ಮತ್ತು ಏನೋ ಬ್ರೆಡ್ ಸೆಂಟ್ರಲ್ಲೆಲ್ಲ ಬರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಟ್ಬಿಟ್ಟಿದ್ರು. ಭಲೇ ಬೇಜಾರಾಗೋಯ್ತು. ನಾನು ಹೊಟ್ಟೆ ತುಂಬ ಒಳ್ಳೆ ದೋಸೆ ತಿನ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂದ್ಕೊಂಡೆ. ನೋಡಿದ್ರೆ ಇಲ್ಲಿ ಫುಲ್ಲಿ ಡಿಸಪಾಯಿಂಟೆಡ್. ನಾನು ಕೇಳಬೇಕಾಗಿತ್ತು, ಅವ್ರ ರೆಕಮೆಂಡೇಷನ್ಗೆ ಬಿಟ್ಬಿಟ್ಟಿದ್ದೆ, ನೀವು ಯಾವುದೋ ಒಂದು ಕೊಟ್ರಿ ಅಂತ. ನೆಕ್ಸ್ಟ್ ಟೈಮಿಂದ ಗೊತ್ತಲ್ವ, ನೋಟೆಡ್, ಏನು ಎತ್ತ ಅಂತ ತಿಳ್ಕೊಂಡು ಆರ್ಡ್ರ್ ಮಾಡಬೇಕು, ಇಲ್ಲಾಂದರೆ ಬೇಸಿಕ್ ಅಲ್ಲೇ ಇರಬೇಕು. ಮುಳುಬಾಗಿಲು ದೋಸೆ ತೊಗೊಂಡಿದ್ರೆ ಆಗಿರೋದು. ಸೊ ಬನ್ನಿ ನೋಡೋಣ. ಅಬ್ಬಾ, ಇವಾಗ ಗ್ಲೌಸೆಲ್ಲ ನೀಟಾಗಿ ಹಾಕ್ಕೊಂಬಿಟ್ಟಿದ್ದೀನಿ, ಆರಾಮಾಗಿದೆ ಇವಾಗ. ತಿಲಕ್ಕು ಡಿಪಿ ಕಿಲ್ಲರ್ ತೆಗೆದ್ಬಿಟ್ಟಿದ್ದಾನೆ, ನೋಡೋಣ, ಒಳ್ಳೆ ಮಜಾ ಇರುತ್ತೆ ಇವಾಗ. ಬನ್ನಿ ಹೊರಡೋಣ.
ಓಹೋ, ಎಕ್ಸಾಸ್ಟ್ ಇದ್ರೆ ನೋಡಿ ಆ ಥರ ಒಂದು ಸ್ವಲ್ಪ ಅವೇರ್ನೆಸ್ ಇರುತ್ತೆ ಜನರಿಗೆ. ಓಕೆ, ಯಾವುದೋ ಒಂದು ಗಾಡಿ ಬರ್ತಿದೆ ನೋಡ್ಕೊಂಡು ಹೋಗೋಣ ಅಂತ. ಅದೇ ಫುಲ್ ಸ್ಟಾಕ್ ಇದ್ದರೆ ಏನೇನು ಗೊತ್ತಾಗಲ್ಲ, ಆ ಕಡೆ ಈ ಕಡೆ ನುಗ್ತಾ ಇರ್ತಾರೆ ಅವರು ನೋಡ್ತೀರಾ. ಆ ಕಾರಣಕ್ಕಂತಾನೆ ನಾವು ಬೈಕರ್ಗಳು ಎಕ್ಸಾಸ್ಟ್ ಎಲ್ಲ ಹಾಕ್ಸೋದು. ಬಸ್ಸುಗಳವ್ರೇನು ರೇಸಿಂಗ್ ಇಟ್ಕೊಂಡಿದಾರ, ಆ ಕಡೆನೂ ದಾರಿ ಬಿಡ್ತಲ್ಲ ಈ ಕಡೆನೂ ಬಿಡ್ತಲ್ಲ, ಹೆಂಗೆ? ಅಣ್ಣ ಇಂಡಿಕೇಟ್ರ್ ಆದರೂ ಹಾಕ್ದ. ಇಷ್ಟೋ ತನಕ ಹೈವೇಲಿ ಒಂದು 2-3 ಸ್ಟ್ರೆಚ್ ಆದರೂ ತೊಗೊಂಡ್ರಿ. ಇವಾಗ ಕನ್ಸ್ಟ್ರಕ್ಷನ್ ರೂಟ್ಗಳು ಸ್ಟಾರ್ಟ್ ಆಯಿತು, ಸಾರಿ ಸರ್ವಿಸ್ ರೂಟ್ಗಳು. ಇಲ್ಲಿ ತನಕ ಒಳ್ಳೆ ಫನ್ ಇತ್ತು. ಇವಾಗ ಅಷ್ಟೇ ಸರ್ವಿಸ್ ರೋಡಲ್ಲಿ ಒಂದಷ್ಟು ಹಂಪುಗಳು ಸಿಗುತ್ತೆ, ಸರಿಯಾಗಿ ಟಚ್ ಆಗುತ್ತೆ ಆ ಕಡೆ ಈ ಕಡೆ. ಒಂಚೂರು ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ ಇಲ್ಲಿ. ಅದರಲ್ಲಿ ಹಳ್ಳ ದಿನ್ನೆಗಳು ಗೊತ್ತೇ ಆಗಲ್ಲ, ತಗುಲ್ತು. ಎಷ್ಟೇ ನಿಧಾನಕ್ಕೆ ಚಿಕ್ಕ ಹಂಪಿದ್ರೂ ತಗುಲುತ್ತೆ. ಆಹಾ, ಇದು ಯಾವ್ದಪ್ಪ ಹಿಂಗಿದೆ ಹಂಪು.
ಮತ್ತು ಇನ್ನೊಂದು ಹೇಳಬೇಕಾಗಿತ್ತು ನಿಮಗೆಲ್ಲ, ಅದೇನು ಅಂತಂದರೆ ಈ ಲೆನ್ಸ್ ಏನಿದೆಯಲ್ವಾ, ಈ ಲೆನ್ಸ್ ಹಾಕಿರೋದ್ರಿಂದ ಏನಾಗ್ತಿದೆ ಅಂದರೆ ಏನಾದರೂ ಬಿಸಿಲು ಏನಾದರೂ ಬಿದ್ದರೆ ಫುಲ್ ರೇನ್ಬೋ ಥರ ಆಗ್ತಾಯಿದೆ. ಆ ಇಶ್ಯೂ ನನಗೆ ಮನೆ ಹತ್ರ ಚೆಕ್ ಮಾಡಿದಾಗ ಬರಲಿಲ್ಲ. ನನಗೆ ಗೊತ್ತಿಲ್ಲ ಅದು ಲೆನ್ಸ್ ಪ್ರಾಬ್ಲಮ್ಮು ಇಲ್ಲಾಂದರೆ ಸ್ಕ್ರೀನ್ ಗಾರ್ಡ್ ಪ್ರಾಬ್ಲಮ್ಮು ಗೊತ್ತಿಲ್ಲ. ಯಾಕಂದರೆ ಸ್ಕ್ರೀನ್ ಗಾರ್ಡು ಇರಲ್ಲ. ಯಾಕೆ ಅಂತಂದರೆ ನಾನು ಆಲ್ಮೋಸ್ಟ್ ಆಲ್ ಈ ಸ್ಕ್ರೀನ್ ಗಾರ್ಡನ್ನ ಹಳೆ ಲೆನ್ಸಲ್ಲೂ ಯೂಸ್ ಮಾಡಿದ್ದೀನಿ, ಈ ಥರ ಇಶ್ಯೂ ಏನೂ ಫೇಸ್ ಮಾಡಲಿಲ್ಲ. ಅದೇ ನನ್ನ ಪ್ರಕಾರ ಲೆನ್ಸು ಚೇಂಜ್ ಮಾಡ್ಬೇಕು ಅನಿಸುತ್ತೆ. ಇನ್ನೂ 4 ಇದೆಯಲ್ಲ, ಸಾರಿ ಇನ್ನೂ 3 ಲೆನ್ಸ್ ಇದೆಯಲ್ಲ, ಆ ಲೆನ್ಸಲ್ಲಿ ಚೆಕ್ ಮಾಡಿ ನೋಡ್ತೀನಿ ಯಾವುದ್ರಲ್ಲಿ ಹೆಂಗಿರುತ್ತೆ ಏನು ಎತ್ತ ಅಂತ. ಸೊ ಅಷ್ಟೇ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಿಲ್ಲ, ಈ ಇನ್ಸಿಡೆನ್ಸ್ ಬಗ್ಗೆ ಹೇಳಬೇಕಾಗಿತ್ತು. ಯಾಕೆಂದರೆ ಜಾಸ್ತಿ ಜನ ಸೂಪರ್ ಬೈಕ್ ಇಟ್ಟಿರೋರು ಈ ವಿಡಿಯೋಗಳು ನೋಡ್ತಾ ಇರ್ತೀರ, ನಿಮಗೂ ಒಂದು ಅವೇರ್ನೆಸ್ ಇರಲಿ ಅಂತ ವಿಡಿಯೋ ಮಾಡ್ತಾ ಇರೋದು. ಮತ್ತು ಬೇಜಾನ್ ಇನ್ಸಿಡೆನ್ಸ್ ಆಗ್ತಿದೆ ಅಲ್ವಾ ಈ ಮೈಸೂರದೆಲ್ಲ, ಸೊ ಅದನ್ನೆಲ್ಲ ತಿಳಿಸ್ಬೇಕಾಗಿತ್ತು. ಸೊ ಎಸ್, ಇನ್ನೇನಿಲ್ಲ, ಮತ್ತೆ ವಾಪಸ್ ಮನೆಗೆ ಹೋಗೋದು ಅಷ್ಟೇ. ಈ ಟಾಪಿಕ್ಸ್ ಬಗ್ಗೆ ಮಾತಾಡ್ತಿರಲಿಲ್ಲ ಅಂದಿದ್ರೆ ನಾನು ಆರಾಮಾಗಿ ಇವತ್ತು ರೆಕಾರ್ಡೇ ಮಾಡ್ತಾಯಿರಲಿಲ್ಲ. ಆರಾಮಾಗಿ ಒಂದು ವೀಕೆಂಡ್ ರೈಡ್ನ ಮುಗಿಸ್ಕೊಂಡು ಹಂಗೆ ಹೋಗ್ತಾಯಿದೆ. ಇದ್ರಲ್ಲಿ ನೋಡಿ ಬ್ಲ್ಯಾಕ್ ವಿಡೋ ಹೆಂಗಿದೆ, carbon tip, black exhaust, full system. ಇದು ಟೈಟೇನಿಯಮ್ಮ ಕೇಳ್ತೀನಿ ರೀ. ಹಾಂ, ಟೈಟೇನಿಯಮ್ಮ ಇದು
ಹಾಂ, ಟೈಟಾನ್.
ಅಲ್ಲ, ಎಕ್ಸಾಸ್ಟು ಟೈಟೇನಿಯಮ್ಮ ಅಂತ ಕೇಳ್ತಾ ಇದ್ದೆ.
ಅದು
ಓಕೆ, ಚೆನ್ನಾಗಿದೆ ಸೌಂಡ್ ಅಂತೂ. ಇದು ಬರುತ್ತಲ್ಲ, ಹಯಾಬುಸಾಗೂ ಬರುತ್ತಲ್ಲ ಇದು.
ಯಾವುದು?
ಹ್ಞೂ, ಸಿಂಗಲ್ ಸೈಡೆಡು.
ಸಿಂಗಲ್ ಸೈಡ್ ಬರೋದು. ಇದು ಮಾತ್ರ ಡಬಲ್ ಬರುತ್ತೆ.
ಹಾಂ ಹಾಂ,
ಈ ಗಾಡಿಗೂ ಡಬಲ್ ಇದೆ, ಬಟ್ ಇದು ಸಿಂಗಲ್.
SX. So S, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.